Hi friends, welcome back to our channel. ನಾನು ನಿಮ್ಮ ಕೃತಿಕಾ. ಇವತ್ತು ನಾವು ಕ್ಯಾರೆಟ್ ಹಲ್ವಾ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಮೊದಲು ಕ್ಯಾರೆಟ್ನ ತೊಳ್ಕೋಬೇಕು. ಈ ರೀತಿ ಮೇಲಿನ ಸಿಪ್ಪೆನ ತೆಗಿಬೇಕು. ನಂತರ ಇದನ್ನು ಈ ಥರ ಹೆರೆದುಕೊಳ್ಳಬೇಕು. ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಗಜ್ಜರಿ ತುರಿ, ಹಾಲು, ಸಕ್ಕರೆ, ಬಾದಾಮಿ, ಏಲಕ್ಕಿ, ತುಪ್ಪ. ಕುಕ್ಕರ್ಗೆ ಮೊದಲು ಗಜ್ಜರಿ ತುರಿ ಮತ್ತು ಹಾಲು ಹಾಕಿ ಎರಡು ವಿಜಲ್ ಹೊಡಿಸಬೇಕು. ನಂತರ ಒಂದು ಪ್ಯಾನ್ಗೆ ತುಪ್ಪ ಹಾಕಿಕೊಳ್ಳಬೇಕು ಮತ್ತು ಬಾದಾಮಿ ಹಾಕಿಕೊಂಡು ಫ್ರೈ ಮಾಡಬೇಕು. ಫ್ರೈ ಮಾಡಿಕೊಂಡು ಅದನ್ನು ತೆಗೆದಿಟ್ಟುಕೊಳ್ಳಬೇಕು. ಅದೇ ಪ್ಯಾನ್ಗೆ ಕುದಿಸಿದ ಗಜ್ಜರಿ ತುರಿಯನ್ನು ಹಾಕಬೇಕು. ನಂತರ ಅದಕ್ಕೆ ಏಲಕ್ಕಿ ಮತ್ತು ಸಕ್ಕರೆಯನ್ನು ಹಾಕಬೇಕು. ಹಾಕಿ ಫ್ರೈ ಮಾಡಿಕೊಳ್ಳಬೇಕು.
ಐದು ನಿಮಿಷ ಬಿಡಬೇಕು. ಈ ಹದಕ್ಕೆ ಬಂದ ನಂತರ ಡ್ರೈ ಫ್ರೂಟ್ಸ್ ಹಾಕಿಕೊಳ್ಳಬೇಕು. ಹಾಕಿಕೊಂಡ ನಂತರ ಫ್ರೈ ಮಾಡಿಕೊಳ್ಳಬೇಕು. ಫ್ರೈ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಬೇಕು. ಈಗ ಗಜ್ಜರಿ ಹಲ್ವಾದ ಟೇಸ್ಟ್ ನೋಡೋಣ. ವಾವ್!